Hi, welcome back to my YouTube channel Sujathafashion. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ನಮ್ಮ ಹಳ್ಳಿ ಕಡೆ ಯಾವ್ಯಾವ ಬ್ಲೌಸಿಗೆ ಎಷ್ಟೆಷ್ಟು ತೊಗೋತೀವಂತ ಒಂದು ತೋರಿಸೋಣ ಅಂತ ಒಂದು ವಿಡಿಯೋ ಮಾಡ್ತಿದ್ದೀನಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾನು ಇಷ್ಟು ಬ್ಲೌಸಿಂದು ರೇಟ್ ಹೇಳ್ತೀನಿ. ಸೊ ಮೊದಲಿಗೆ ಒಂದೊಂದು ಬ್ಲೌಸಿದ್ದು ಹೇಳ್ತೀನಿ, ಇದನ್ನೆಲ್ಲ ಒಂದು ಸೆಟ್ ತೆಗೆದು ಇಟ್ಕೊತೀನಿ. ಸೊ ಮೊದಲಿಗೆ ಇದು ಪ್ಲೇನ್ ಬ್ಲೌಸು. ಪ್ಲೇನ್ ಬ್ಲೌಸು ಸಾದಾನೇ ಇದೆ, ಕಟೋರಿ ಏನಿಲ್ಲ, ಇದು ಸಾದಾನೇ ಇದೆ. ಹಾಗೆ ಇದ್ರದ್ದು ನೆಕ್ ಬಂದು ನೋಡ್ತಾ ಇರ್ಬೋದು, ಈ ಥರ ಚೌಕ್ ಕೊಳಿಟ್ಟು ಎರಡು ಈ ಥರ ಡಬಲ್ ಕಶಿ ಇಟ್ಟಿದ್ದೀನಿ ನೋಡಿ, ಈ ಥರ ಡಬಲ್ ಕಶಿ ಇಟ್ಟಿದ್ದೀನಿ. ಹಾಗೆ ಇದನ್ನು ಈ ಥರ ಫೋಲ್ಡ್ ಮಾಡಿ ಮಡಚಿದ್ದೀನಿ, ನೋಡ್ತಾ ಇರ್ಬೋದು. ಫೋಲ್ಡ್ ಮಾಡಿ ಈ ಥರ ಮಡಚಿದ್ದೀನಿ. ಹಾಗೆ ಮುಂದ್ಗಡೆ ಈ ಥರ ಸಣ್ಣದಾಗಿ ಪೈಪಿಂಗ್ ಕೊಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಪೈಪಿಂಗು. ಈ ಥರ ಸಣ್ಣದಾಗಿ ಪೈಪಿಂಗ್ ಕೊಟ್ಟಿದ್ದೀನಿ. ಬ್ಯಾಕ್ ಸೈಡು ಈ ಥರ ಫೋಲ್ಡ್ ಮಾಡಿ ಮಡಚಿದ್ದೀನಿ. ಇದು ಪ್ಲೇನ್ ಬ್ಲೌಸು. ಇದಕ್ಕೆ ನಾನು 60 ರೂಪಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು 60 ರೂಪಾಯಿ ತೊಗೊಂಡಿದ್ದೀನಿ. ಈ ಬ್ಲೌಸ್ಗೆ 60 ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಬ್ಲೌಸ್ ನೋಡೋಣ. ಇದು ಪ್ಲೇನ್ ಬ್ಲೌಸೇ, ಇದು ಸಹ ಸಾದಾನೇ ಇದೆ, ಸೇಮ್ ಪ್ಲೇನ್ ಬ್ಲೌಸೆ. ಇದ್ರದ್ದು ಒಂದು ನೆಕ್ ನೋಡ್ತಾ ಇರ್ಬೋದು ಯಾವ ಥರ ಇಟ್ಟಿದ್ದೀನಿ ಅಂತ. ಸೊ ಈ ಥರ ನೋಡಿ, ಇದು ದಾರದ ಎಳೆಯಲ್ಲಿ ಮಾಡ್ತಾರಲ್ವ ಥ್ರೆಡ್ ಡಿಸೈನ್ ಅಂತ, ಸೊ ಆ ಥರ ಇದು ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದಾಗ ಬ್ಲೌಸು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಯಾವ ಥರ ಒಂದೇ ಸೈಜಲ್ಲಿ ಹೊಲಿದಿದ್ದೀನಿ ಅಂತ. ಇದು ಡಬಲ್ ಸ್ಟೆಪ್ ಇದೆ, ಸಿಂಗಲ್ ಸ್ಟೆಪ್ನು ಹೊಲಿತಾರೆ ಇದರಲ್ಲಿ. ಇದೊಂದು ಮೈನಸ್ ಮಾಡ್ತಾರೆ, ಈ ಸಿಂಗಲ್ ಸ್ಟೆಪ್ಪಲ್ಲಿ ಹೊಲಿತಾರೆ. ಇದು ಡಬಲ್ ಸ್ಟೆಪ್ ಆದರೆ 150, ಅಂದರೆ 150. ಹಾಗೆ ಸಿಂಗಲ್ ಸ್ಟೆಪ್ ಆದರೆ 100 ರೂಪಾಯಿ ಇದ್ರದ್ದು. ಸಿಂಗಲ್ ಆದರೆ 100, ಡಬಲ್ ಆದರೆ 150 ಇದ್ರದ್ದು ರೇಟು. ಪ್ಲೇನ್ ಬ್ಲೌಸಲ್ಲೇ ಮಾಡಿದ್ದೀನಿ ಇದನ್ನು. ನಮ್ಮ ಹಳ್ಳಿ ಕಡೆ ಎಲ್ಲ ಜಾಸ್ತಿ ಇದನ್ನು ಹೊಲಿಸ್ಕೊಳ್ತಾರೆ. ಸೊ ಇದಕ್ಕೆ ತುಂಬಾ ಟೈಮ್ ಬೇಕು ಫ್ರೆಂಡ್ಸ್, ಬೇಗ ಆಗುವಂಥದ್ದಲ್ಲ ಇದು, ತುಂಬಾ ಟೈಮ್ ಬೇಕು. ಒಂದು 150 ರೂಪಾಯಿನೇ ಹೆಚ್ಚು ಅಂತ ಹೇಳ್ತಾರೆ, ಅದರಲ್ಲೂ ಕಟ್ ಮಾಡಿ 130 ಕೊಡುವಂಥವ್ರು ಇರ್ತಾರೆ. ಸೊ ನಾವು ಹೇಳುವಾಗ ರೇಟ್ ಇದಕ್ಕೆ 150 ಹೇಳ್ತೀವಿ.
ಇದು ನೆಕ್ಸ್ಟ್ ಬ್ಲೌಸ್ ಫ್ರೆಂಡ್ಸ್. ಇದು ಪ್ಲೇನಿ ಅಂದರೆ ಈ ಈಗ ಒಂಥರ ಫ್ಯಾನ್ಸಿ ಬ್ಲೌಸ್ ಬಂದಿದೆ ಅಲ್ವಾ, ಇದಕ್ಕೂ ಅಸ್ತರದು ಅಟ್ಯಾಚ್ ಮಾಡೋದಿಲ್ಲ, ಡೈರೆಕ್ಟ್ ಹಾಗೆ ಹೊಲಿಸ್ಕೊಳ್ತಾರೆ. ಇದ್ರದ್ದು ಇದು ಸಾಧಾರಣ ಇದೆ. ಸೊ ಇದು ಬಂದು ನಾನೇನು ಡಿಸೈನ್ ಅಂತ ಏನು ಮಾಡಿಲ್ಲ, ಈ ಥರ ರೌಂಡ್ ಶೇಪ್ ಇಟ್ಟು ನೋಡಿ, ಈ ಥರ ರೌಂಡ್ ಶೇಪ್ ಇಟ್ಟು ಈ ಥರದೊಂದು ಲೇಸ್ ಹಚ್ಚಿದ್ದೀನಿ. ಇದು ಲೇಸ್ ಹೊಸದಾಗಿ ಬಂದಿದೆ, ಇದು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನೋಡಿದ್ರಲ್ಲ, ಈ ಥರ ಲೇಸ್ ರೌಂಡ್ ನೆಕ್ ಇಟ್ಟು ಲೇಸ್ ಹಚ್ಚಿ ಈ ಥರ ಕಶಿ ಅಟ್ಯಾಚ್ ಮಾಡಿದ್ದೀನಿ. ಇದಕ್ಕೆ ಬಂದು ನಾನು 80 ರೂಪಾಯಿ ತೊಗೊಳ್ತೀನಿ ಫ್ರೆಂಡ್ಸ್, ಯಾಕಂದರೆ ಲೇಸಿಂದು 30 ರೂಪಾಯಿ ಬರುತ್ತೆ. ಸೊ ಲೇಸು, ಕಶಿ ಹಾಗೆ ಬ್ಲೌಸ್ ಇದೆಲ್ಲ ಇಟ್ಕೊಂಡು ಇದಕ್ಕೆ 80 ರೂಪಾಯಿ ತೊಗೊಳ್ತೀನಿ. ಇನ್ನು ನೆಕ್ಸ್ಟು ಇದು ನೋಡ್ಬೋದು, ಇದ್ರದ್ದು ಕಟಿಂಗು ಹಾಗೆ ಸ್ಟಿಚಿಂಗು ನಾನು ಹಿಂದಿನ ವೀಡಿಯೋಗಳಲ್ಲಿ ಹಾಕಿದ್ದೀನಿ, ಬೇಕಾದರೆ ನೀವು ಹೋಗಿ ನೋಡ್ಕೊಳ್ಬೋದು. ಇದು ಸಹ ಸಾದಾನೆ 4 ಟಕ್ಸ್ ಬ್ಲೌಸ್ ಇದು. ಅವೆಲ್ಲ ತೋರಿಸಿದ್ದು ನಾನು ಸಿಂಗಲ್ ಟಕ್ಸ್, ಇದು 4 ಟಕ್ಸ್ ಬ್ಲೌಸ್ ಇದು ನೋಡ್ತಾ ಇರ್ಬೋದು. ಇದು 4 ಟಕ್ಸ್ ಬ್ಲೌಸು, ಮುಂದೆ ಪೈಪಿಂಗ್ ಕೊಟ್ಟಿದ್ದೀನಿ, ಹಾಗೆ ಬ್ಯಾಕು ಪೈಪಿಂಗ್ ಕೊಟ್ಟಿದ್ದೀನಿ. ಇದನ್ನು ಯಾಕಪ್ಪ ತೋರಿಸ್ತೀನಿ ಅಂತಂದರೆ, ಇದು ಏನು ಅಸ್ತರ್ ಬ್ಲೌಸು. ನಾವು ಅಸ್ತರ್ ಬ್ಲೌಸಿಗೆ 100 ರುಪೀಸ್ ತೊಗೋತೀವಿ, ಅಂದರೆ 100 ರೂಪಾಯಿ ತೊಗೋತೀವಿ. ಅಸ್ತರ್ ಬ್ಲೌಸಿಂದು ಸಾದಾ, ಮತ್ತು ಹೇಳ್ತಿದ್ದೀನಿ ನೆನಪಿ, ಸಾದಾ ಅಸ್ತರ್ ಬ್ಲೌಸಿಗೆ 100 ರೂಪಾಯಿ ತೊಗೋತೀನಿ. ಅವರೇ ಅಸ್ತರ್ ಕೊಟ್ಟಿದ್ದಾರೆ, ಹಾಗಾಗಿ ಇದು 100 ರೂಪಾಯಿ. ಅದೇ ನಮ್ದು ಅಸ್ತರ್ ಹಾಕಿ ಅಂದರೆ 130 ತೊಗೊಳ್ತೀವಿ. ಇನ್ನು ನೆಕ್ಸ್ಟು ಇದು ಏನು ಡಿಸೈನ್ ಮಾಡಿಲ್ಲ ಫ್ರೆಂಡ್ಸ್, 4 ಟಕ್ಸ್ ಬ್ಲೌಸೇ ಇದೆ ಇದು ಸಹ. ಇದು ಬೇರೆ ಊರಿದ್ದು, ನಮ್ಮ ಊರ ಸೈಡ, ನಮ್ಮ ಊರಂದಲ್ಲ, ಇದು ಬೇರೆ ಊರಿಂದ ಬಂದಿದೆ. ಸೊ ಇದು ನೋಡ್ತಾ ಇರ್ಬೋದು, ಅವರು ಯಾವಾಗೆಲ್ಲ ನಮ್ಮ ಹತ್ರನೇ ಹಾಕ್ತಾರೆ. ಒಂದು ಬ್ಲೌಸ್ ಕೊಟ್ಟಿದ್ದರು ಯಾವ ಥರ ಕೊಡುತ್ತೆ ಅಂತ. ಸೊ ಅದು ಚೆನ್ನಾಗಾಗೋಣ, ಅವ್ರ ತಂಗಿ ನಮ್ಮ ಊರವರೇ. ಸೊ ಅವ್ರ ಕೈಯಲ್ಲಿ ಕೊಟ್ಟು ಕಳಿಸ್ತಾರೆ ಊರಿಗೆ ಹೋದೊಮ್ಮೆ, ಒಮ್ಮೆ 10 9 ಈ ಥರ. ಸೊ ಅವ್ರದ್ದು ಇದು ರೌಂಡ್ ನೆಕ್ ಇಟ್ಟಿದ್ದೀನಿ. ಇದೊಂಥರ ಈ ಥರ ಎಲೆ ಲೇಸ್ ಹಚ್ಚಿದ್ದೀನಿ ನೋಡಿ, ಈ ಥರದೊಂದು ಲೇಸ್, ಈ ಥರದೊಂದು ಲೇಸ್ ಹಚ್ಚಿದ್ದೀನಿ. ಹಾಗೆ ಕಶಿ ಇಟ್ಟಿದ್ದೀನಿ. ಅವರು ಡಿಸೈನ್ ಅಷ್ಟೊಂದು ಇಷ್ಟಪಡಲ್ಲ, ಸೊ ಸಿಂಪಲಾಗಿ ಏನೇ ಸ್ಟಿಚ್ ಮಾಡಿ ಕೊಡು ಅಂತಾರೆ. ಸೊ ಹಾಗಾಗಿ ನಾನು ಇಷ್ಟು ಮಾಡಿದ್ದೀನಿ. ಇದ್ರದ್ದು ಸಾದಾ ಅಂದರೆ 100 ರೂಪಾಯಿ ಆಗುತ್ತೆ. ಸೊ 100ದು ಇದನ್ನು ಹಿಡ್ಕೊಂಡು ನಾನು ಇದಕ್ಕೆ 130 ರೂಪಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ 130 ರೂಪಾಯಿ ತೊಗೊಂಡಿದ್ದೀನಿ. ನಮ್ಮ ಹಳ್ಳಿ ಕಡೆ ಎಲ್ಲ ತುಂಬ ರೇಟ್ ಕಡಿಮೆ ಫ್ರೆಂಡ್ಸ್. ನಾವು ಇಷ್ಟು ಹೇಳಿದಲ್ಲಿ ನಮಗೆ 10 20 ಬಿಟ್ಟು 100 ರೂಪಾಯಿ ಕೊಡುವಂಥವ್ರು ಹೆಚ್ಚಿರ್ತಾರೆ ಫ್ರೆಂಡ್ಸ್ ಇದರಲ್ಲಿ.
ಇದು ನೋಡಿ ಫ್ರೆಂಡ್ಸ್, ಈಗೆಲ್ಲ ನಾನು ಪ್ಲೇನ್ ಬ್ಲೌಸೇ ತೋರಿಸಿದ್ದೀನಿ, ಹಾಗೆ ಸಾದಾನೇ ತೋರಿಸಿದ್ದೀನಿ. ಇದು ಕಟೋರಿ ಇದೆ, ನೋಡ್ತಾ ಇರ್ಬೋದು. ಇದು ಕಟೋರಿ ಬ್ಲೌಸ್ ಒಂದು ತೋರಿಸೋಣ ಅಂತ. ಇದ್ರದ್ದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವೀಡಿಯೋ ಹಾಕ್ಲಿಕ್ಕೆ ಆಗಲಿಲ್ಲ ನನಗೆ, ತುಂಬ ಅರ್ಜೆಂಟ್ ಇದ್ದಿತ್ತು. ಸೊ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಸೊ ಅದರಿಂದ ಇದ್ರದ್ದು ಸ್ಟಿಚಿಂಗ್ ಇದು ರೆಡಿ ಬ್ಲೌಸನ್ನಾದರೂ ತೋರಿಸೋಣ ಅಂತ. ಸೊ ನೋಡ್ತೀರಲ್ವ, ಇದು ಕಟೋರಿ ಬ್ಲೌಸ್ ಇದೆ, ಪ್ಲೇನ್ ಬ್ಲೌಸಲ್ಲಿ ಕಟೋರಿ. ಇದಕ್ಕೆ ನಾನು 60 ರೂಪಾಯಿ ತೊಗೊಂಡಿದ್ದೀನಿ. ಇದು ರೌಂಡ್ ನೆಕ್ ಇದೆ, ಇದಕ್ಕೆ ನಾನು 60 ರೂಪಾಯಿ ತೊಗೊಂಡಿದ್ದೀನಿ. ಬ್ಯಾಕಲ್ಲಿ ಯಾವುದೇ ಥರ ಡಿಸೈನ್ ಇಲ್ಲ, only round neck, broad neck ಬೇಡ ಅಂತ ಹೇಳಿದರು ಜಾಸ್ತಿ. ಸೊ ಇದಕ್ಕೆ ಇದು ಕಟೋರಿಗೆ 60 ರೂಪಾಯಿ ತೊಗೋತೀನಿ. ಅದೇ ಸಾದಾ ಬ್ಲೌಸ್ ಇದ್ದರೆ 50 ರೂಪಾಯಿ ಫ್ರೆಂಡ್ಸ್. ಪ್ಲೇನ್ ಬ್ಲೌಸಲ್ಲಿ 50, ಕಟೋರಿ ಆದರೆ 60. ಸೊ ಇದು ಕಟೋರಿ, ಇದಕ್ಕೆ 60 ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬ್ಲೌಸ್ ಬಂದು ಇದು ನೋಡ್ತಾ ಇರ್ಬೋದು. ಇದು ಸಹ ನಾನು ಆಗಲೇ ಹೇಳಿದೆ ಅಲ್ವಾ, ಬೇರೆ ಊರಿಂದಂತ. ಸೊ ಇದು ಕೂಡ ಬೇರೆ ಊರಿನವ್ರದ್ದು. ಅವ್ರ ತಾಯಿ ಒಬ್ಬರು ಇಲ್ಲೇ ಇದ್ದಾರೆ, ಮಗಳನ್ನ ಬೇರೆ ಊರಿಗೆ ಕೊಟ್ಟಿದ್ದಾರೆ. ಸೊ ಮಗಳದ್ದು ಇದು. ಅವಳು ಯಾವಾಗೆಲ್ಲ ಇಲ್ಲಿ ಹಬ್ಬಕ್ಕೆ ಜಾತ್ರೆಗೆ ಅಂತ ಬಂದಾಗ ನನ್ನ ಕಡೆನೇ ಹೊಲಿಸ್ಕೊಂಡು ಹೋಗ್ತಾಳೆ. ಸೊ ಇನ್ನು ಅವರು ಊರಿಗೆ ಹೋಗೋಳಿದ್ದಾಳೆ. ಸೊ ಅದಕ್ಕೆ ಇದು ಬ್ಲೌಸು ಹೊಲಿಯೋಕೆ ಕೊಟ್ಟಿದ್ಲು. ಸೊ ರೆಡಿ ಆಗಿದೆ. ಇದೇ ಒಂದು ನೋಡಿ, ಬ್ರಾಡ್ ನೆಕ್ಕನ್ನು ಸ್ವಲ್ಪ ಫ್ಯಾಷನೇಬಲ್ ಆಗಿದ್ದಾಳೆ ಅವಳು. ಸೊ ಹೆಚ್ಚು ಫ್ಯಾಷನೇಬಲ್ ಬ್ಲೌಸ್ಗಳು ಯಾವುವು ಬಂದಿರಲಿಲ್ಲ. ಸೊ ಇದೊಂದು ಸ್ವಲ್ಪ ಫ್ಯಾಷನೇಬಲ್ ಆಗಿದೆ ನೋಡಿ. ಇದು ಬಂದು ಈ ಬ್ಲೌಸ್ಗೆ ನಾನು 200 ರುಪೀಸ್ ತೊಗೊಂಡಿದ್ದೀನಿ. ಇದಕ್ಕೆ 200, ಯಾಕಂದರೆ ಬ್ಲೌಸಿಂದು 100 ರುಪೀಸು, ಅಸ್ತರು ನಾನೇ ಹಾಕಿದ್ದೀನಿ. ಹಾಗೆ ಇದು ಲೇಸ್ ಸ್ವಲ್ಪ ತುಟ್ಟು ಬೀಳುತ್ತೆ, ಅಂದರೆ ಹೆಚ್ಚು ರೇಟ್ ಇದೆ. ಇದು ಡಬಲ್ ಮೈ ಹಚ್ಚಿದ್ದೀನಿ. ಹಾಗೆ ಬ್ರಾಡ್ ಇರೋದ್ರಿಂದ ಲೇಸು ತುಂಬಾ ಬಂದಿದೆ. ಹಾಗೆ ಇದು ಕಶಿಯನ್ನು ಹಚ್ಚಿದ್ದೀನಿ. ಇದಕ್ಕೆ ಇನ್ನೂ ಲಟ್ಕನ್ ಹಾಕಬೇಕು ನಾನು. ಅವ್ರು ಲಟ್ಕನ್ ಹಾಕಂತ ಹೇಳಿದ್ದಾರೆ, ನಾನು ಮೊಗ್ಗಿ ಅಷ್ಟು ಮಾಡಿಟ್ಟಿದ್ದೀನಿ. ಸೊ ಇದಕ್ಕೆ ಲಟ್ಕನೂ ಒಂದು ಏನಿಲ್ಲ ಒಂದು 50 ರುಪೀಸ್ ಬೀಳುತ್ತೆ, ಸ್ವಲ್ಪ ಗ್ರ್ಯಾಂಡ್ ಹಾಕಂತ ಹೇಳಿದ್ದಾರೆ. ಸೊ ಹಾಗಾಗಿ ಲಟ್ಕನು, ನಂದು ಅಸ್ತರು, ಹೊಲಿಯೋ ಸ್ಟಿಚಿಂಗಿದ್ದು, ಹಾಗೆ ಈ ಲೇಸಿಂದು ಎಲ್ಲ ಕೂಡಿಸಿ 200 ಹೇಳಿದ್ದೀನಿ ನಾನು. ಸೊ ಅವರೇನು ಕಡಿಮೆ ಮಾಡಲ್ಲ ಫ್ರೆಂಡ್ಸ್, ಇವರು ಒಳ್ಳೆ ಕಸ್ಟಮರ್ ಇದ್ದಾರೆ, ಹೇಳಿದಷ್ಟು ಕೊಟ್ಟು ಹೋಗ್ತಾರೆ. ಸೊ ನಾವು ಹೇಳಿದಷ್ಟು ಕೊಟ್ಟು ಹೋಗ್ತಾರಂತೆ ಅವರಿಗೆ ನಾವು ಹೆಚ್ಚು ಹೇಳೋದು ಇಲ್ಲ, ನಾವಾಗಲೇ ಒಂದು 10 ರೂಪಾಯಿ ಕಡಿಮೆ ಮಾಡಿನೇ ಕೊಡ್ತೀವಿ. ಸೊ ಇದು ನೋಡ್ಬೋದು ಫ್ರೆಂಡ್ಸ್, ಇದು ನೋಡ್ತಾ ಇರ್ಬೋದು ಬ್ಲೌಸು. ಇದೊಂಥರ ಇದು ಡಿಸೈನ್ ಮಾಡಿದ್ದೀನಿ ಇದನ್ನು. ಸೊ ಇಲ್ಲೆಲ್ಲ ಕ್ಯಾನ್ವಾಸ್ ಹಾಕಿದ್ದೀನಿ. ಇದಕ್ಕೆ ನಾನು 300 ರೂಪಾಯಿ ಹೇಳಿದ್ದೀನಿ. ಸೊ 300 ರೂಪಾಯಿ ಹೇಳಿದ್ದೀನಿ. ಅವ್ರೇನು ಹೇಳಿದ್ದಾರೆ, ಇಲ್ಲ ನಾನು 200 ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು. ಇಲ್ಲ ಮೇಡಮ್, ಇದು 300 ರೂಪಾಯಿ, ಇಲ್ಲೆಲ್ಲ ಕ್ಯಾನ್ವಾಸ್ ಹಾಕಿದ್ದೀವಿ, ಹಾಗೆ ಲೇಸ್ ಅಟ್ಯಾಚ್ ಮಾಡಿದ್ದೀನಿ, ಹಾಗೆ ತೋರ್ಸ ಒಂದು ಸ್ವಲ್ಪ ಸಿಂಪಲ್ ಡಿಸೈನ್ ಮಾಡಿದ್ದೀನಿ ನೋಡಿ. ಸಿಂಪಲಾಗಿ ಒಂಥರ ಡಿಸೈನ್ ಮಾಡಿ ಅದಕ್ಕೆ ಲೇಸ್ ಅಟ್ಯಾಚ್ ಮಾಡಿ ಇದನ್ನು ಬಟ್ಟೆನ ಅಟ್ಯಾಚ್ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಇದಕ್ಕೆ 300 ಹೇಳಿದ್ದೀನಿ. ಸೊ ಅವ್ರು ಎಷ್ಟು ಕೊಡ್ತಾರೆ ಹೇಳಿ ಇಲ್ಲ ಫ್ರೆಂಡ್ಸ್. ಹಾಗೆ ಇದಕ್ಕೆ ಪೈಪಿಂಗ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಈ ಸೈಡು ಈ ಸೈಡು ಹಾಗೆ ಇಲ್ಲಿ ಪೈಪಿಂಗ್ ಮಾಡಿ ಇದಕ್ಕೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ, ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಸ್ಟಿಚಸ್ ಹಾಕಿದ್ದೀನಿ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ. ಸೊ ಇದಕ್ಕೆ ನಾನು 300 ಹೇಳಿದ್ದೀನಿ.
ಅವರು ಎಷ್ಟು ಕೊಡ್ತಾರೆ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಅವರು 200 ಹೇಳಿದ್ದಾರೆ. ನಮ್ಮ ಹಳ್ಳಿ ಸೈಡೆಲ್ಲ ಇಷ್ಟು ಬ್ಲೌಸ್ ಕಷ್ಟಪಟ್ಟು ಹೊಲಿದ್ರೂ ಅದಕ್ಕೆ ತಕ್ಕಾಗಿ ರೇಟ್ ಕೊಡಲ್ಲ. ಎಂತ ಮಾಡೋದು ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಈಗ ಒಂಥರ ಪ್ಲೇನ್ ಬ್ಲೌಸ್ ಬಂದಿದೆ ಅಲ್ವಾ. ಸೊ ಪ್ಲೇನ್ ಬ್ಲೌಸಿಂದು ಈ ಥರ ಸ್ಯಾರಿ ಪ್ಲೇನ್ ಬ್ಲೌಸ್ ಇತ್ತು. ಸ್ವಲ್ಪ ಅವ್ರು ಫ್ಯಾಷನೇಬಲ್ ಆಗಿದ್ದಾರೆ. ಸೊ ಹಾಗಾಗಿ ಈ ಥರ ನಾನು ಡಿಸೈನ್ ಒಂದು ತೋರಿಸಿದೆ ನೋಡಿ, ನಿಮ್ಗೆ ಯಾವ್ದು ಬೇಕಂತೀರಲ್ವ, ಸೊ ಅದನ್ನು ನಾನು ಸ್ಟಿಚ್ ಮಾಡಿ ಕೊಡ್ತೀನಿ ಅಂತ ಮೊಬೈಲಲ್ಲಿ ಡಿಸೈನ್ ತೋರಿಸಿದೆ. ಸೊ ಅವ್ರು ಇದನ್ನು ಓಕೆ ಮಾಡಿದರು. ಸೊ ಹಾಗೆ ಸ್ಯಾರಿದು ಈ ಥರ ಟೈ ಮಾಡಿಕೊಟ್ಟೆ ನಾನೇ, ಇಲ್ಲಿ ಪ್ಲೇನ್ ಕೂಡೋಕ್ಕಿಂತ. ಅವ್ರು ಲೇಸ್ ಅದು ಬೇಡ ಅಂದರು. ಸೊ ಲೇಸ್ ಬೇಡ, ನಾನೇ ಇದೊಂಥರ ಸಣ್ಣಂಥದ್ದು ಕಶಿ ಬರುತ್ತಲ್ವ ಫ್ರೆಂಡ್ಸ್, ನಾನೇ ಅದನ್ನು ಅಟ್ಯಾಚ್ ಮಾಡಿದ್ದೀನಿ, ಅಷ್ಟೊಂದು ಲುಕ್ ಕೊಡಲ್ಲ ಅಂತ. ಸೊ ಈಗ ಒಂಥರ ಲುಕ್ ಕೊಡ್ತಾಯಿದೆ. ಹಾಗೆ ಇದನ್ನು ಅವ್ರದ್ದು ಸಾಡಿಯಿಂದ ತೆಗೆದು ಈ ಥರ ಬೌ ಸಹ ಮಾಡಿದ್ದೀನಿ, ಸ್ವಲ್ಪ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿದ್ರಲ್ವ. ಸೊ ಇದು ಎಷ್ಟು ತೊಗೊಂಡಿದ್ದೀನಿ ಅಂದರೆ 180 ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ 180. ಸೊ ಇದಕ್ಕೆ 180 ತೊಗೊಂಡಿದ್ದೀನಿ. ಇದಕ್ಕೆ ಏನಂದರೆ ಲೇಸ್ ಅದು ಅಟ್ಯಾಚ್ ಮಾಡಿಲ್ಲ, ಅಂದರೆ ಇದು ಕಟೋರಿ ಬ್ಲೌಸ್ ಇದೆ, ಹಾಗಾಗಿ ಇದಕ್ಕೆ 180 ತೊಗೊಂಡಿದ್ದೀನಿ. ನಂತರ ಇದು ನೆಕ್ಸ್ಟ್ ಬ್ಲೌಸು, ಇದು ಸಹ ಬೇರೆ ಊರಿಂದು. ಅವ್ರ ಊರಲ್ಲಿ ಅಷ್ಟೊಂದು ಬ್ಲೌಸು ಹೊಲಿಯೋರು ಜಾಸ್ತಿ ಇಲ್ಲ ಅಂತ, ಹಾಗೆ ಅವ್ರದ್ದು ಕರೆಕ್ಟಾಗಿ ಬ್ಲೌಸ್ ಕೂಡ್ತಾ ಇಲ್ಲಂತೆ. ಸೊ ಹಾಗಾಗಿ ಅವ್ರ ತಂಗಿನ ಇದೇ ಊರಿಗೆ ಕೊಟ್ಟಿದ್ದಾರೆ. ಅವ್ರ ಅಕ್ಕ ಬೇರೆ ಊರವಳು, ಈ ಬ್ಲೌಸ್ನವಳು. ಸೊ ಅವ್ರ ತಂಗಿ ನನ್ನ ಹತ್ರನೇ ಹೊಲಿಸ್ತಾಳೆ, ಹಾಗಾಗಿ ಅವಳ ಹತ್ರನೇ ಕೊಟ್ಟು ಕಳಿಸಿದ್ದಾರೆ. ಸೊ ಇದು ನೋಡ್ಬೋದು, ಇದ್ರದ್ದು ಸ್ಲೀವ್ ಈ ಥರ ಇಟ್ಟಿದ್ದೀನಿ. 3/4 ಸ್ಲೀವ್ ಇದೆ, ಇದು ತೋಳಿದೆ. ಇದ್ರದ್ದು ಈ ಥರ ಡಿಸೈನ್ ಇಟ್ಟು, ಹಾಗೆ ಇದನ್ನು ಈ ಥರ ನೋಡಿ ದಿಲ್ ಕೊಳ್ಳಿಟ್ಟಿದ್ದೀನಿ, ಈ ಥರ ದಿಲ್ ಕೊಳ್ಳಿಟ್ಟಿದ್ದೀನಿ. ಈ ದಿಲ್ ಕೊಳ್ಳು ಹಾಗೆ ಇವರು ಸ್ವಲ್ಪ ಫ್ಯಾಷನಬಲ್ ಆಗಿದ್ದಾರೆ. ಸೊ ಹಾಗಾಗಿ ಈ ಥರದ ನೆಕ್ ಇಡಿ ಅಂತ ಹೇಳಿದ್ರು ಅವರು. ಸೊ ಹಾಗಾಗಿ ದಿಲ್ ಕೊಳ್ಳು ಇಟ್ಟು ಬೋಟ್ ನೆಕ್ ಇಟ್ಟಿದ್ದೀನಿ. ಹಾಗೆ ಸುತ್ತಲೂ ಈ ಥರ ಸ್ಮಾಲ್ ಸ್ಮಾಲ್ ಕಶಿ ಮಾಡಿ ಅದರೊಳಗೆ ಈ ಥರ ಕಟ್ಟು ಕಶಿನ ಹಾಕಿ ಈ ಥರ ಕಟ್ಟೋ ಥರ ಮಾಡಿದ್ದೀನಿ ನೋಡಿ. ಈ ಥರ ಕಟ್ಟೋ ಥರ ಅಂದರೆ ತೋಳಿಗೂ ಇದಕ್ಕೂ ಸೇಮ್ ಟು ಸೇಮ್ ಅನ್ನಿಸುತ್ತಂತ ಈ ಥರ ಕಟ್ಟೋ ರೀತಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಈ ಬ್ಲೌಸಿಗೆ ನಾನು 350 ಹೇಳಿದ್ದೀನಿ. ಈ ಬ್ಲೌಸಿಗೆ ನಾನು 350 ಹೇಳಿದ್ದೀನಿ. ಸೊ ಅವರು ಓಕೆ ಅಂದಿದ್ದಾರೆ, ಯಾಕಂದರೆ ಅವ್ರಿಗೆ ಬ್ಲೌಸು ಚೆನ್ನಾಗಿ ಕೂಡೋದು ಮುಖ್ಯ, ಅವರು ಎಷ್ಟು ಕೇಳಿದ್ರು ಕೊಡ್ತಾರೆ. ಸೊ ಹಾಗಾಗಿ ನಾನು ಅವ್ರದ್ದು ಸ್ವಲ್ಪ ನೋಡಿಕೊಂಡೇ ಹೊಲಿದಿರ್ತೀನಿ. ಹಾಗೆ ನನ್ನ ಹತ್ರ ಬರೋ ಬ್ಲೌಸ್ನವ್ರದ್ದೆಲ್ಲ ನಾನು ನೀಟೇ ಹೊಲಿಯೋದು. ಸೊ ನೀಟ್ನೆಸ್ ನೋಡಿನೂ ನನ್ನ ಹತ್ರ ಬರೋದು ಹೆಚ್ಚು ಜನ. ಸೊ ಕಡಿಮೆ ಹಣ ಕೊಡ್ತಾರಂತ ನೀವು ಯಾರ್ದು ಬ್ಲೌಸು ಹೇಗೆ ಬೇಕಾದಾಗ ಹೊಲಿಬೇಡಿ. ನೀವು ನೀಟ್ ಮಾಡಿದಷ್ಟು ಒಬ್ಬರಂದು ನೋಡಿ ಒಬ್ಬರು ಬರ್ತಿರ್ತಾರೆ ಕಸ್ಟಮರ್ಸ್ಗಳು. ಸೊ ಹಾಗಾಗಿ ಇವರೇನಪ್ಪ ಕಡಿಮೆ ಹಣ ಕೊಡ್ತಾರೆ, ನಾವು ಕಡಿಮೆ ರೀತಿಲಿ ಹೊಲ್ದು ಕೊಡಬೇಕು ಅನ್ನೋ ಮನೋಭಾವ ಇಟ್ಕೊಳ್ಬೇಡಿ.
ನೀವು ಎಷ್ಟು ಬ್ಲೌಸ್ ನೀಟಾಗಿ ಹೊಲ್ತೀರಲ್ವ ಅಷ್ಟು ನಿಮಗೆ ಕಸ್ಟಮರ್ಸ್ ಬರ್ತಾರೆ. ಸೊ ಇದು ನೋಡ್ಬೋದು, ಇಷ್ಟು ಚಿಕ್ಕದು ಬ್ಲೌಸ್ ಯಾರ್ದಂತಿದೆ ಹೇಳ್ತಿದ್ದೀರಾ. ಸೊ ಹೌದು, ಇದು ಒಬ್ಬರು ಕಸ್ಟಮರ್ಸ್ದು. ಈ ಥರ ನಡು ಬೀಡ್ಸ್ ಇಟ್ಟು ಡಿಸೈನ್ ಮಾಡಿದ್ದೀನಿ, ಅಂದರೆ ಚೆಂದ ಕಾಣಲಿ ಅಂತ. ಸೊ ಈ ಥರ ಪಫ್ ಇಟ್ಟಿದ್ದೀನಿ. ಹೌದು, ಉಳ್ದಿದ್ದ ಬಟ್ಟೆಯಲ್ಲಿ ಈ ಥರ ಪ್ರಿನ್ಸೆಸ್ಸು ಇಟ್ಟಿದ್ದೀನಿ. ಪ್ರಿನ್ಸೆಸ್ ಇಟ್ಟು ಹಾಗೆ ಬ್ಯಾಕಲ್ಲಿ ಈ ಥರ ರೌಂಡ್ ನೆಕ್ ಇಟ್ಟು ಕಟ್ಟೋಕ್ಕೆ ಕಶಿ ಮಾಡಿದ್ದೀನಿ. ಸೊ ಇದ್ರದ್ದು ಲಂಗ ಬ್ಲೌಸು ಸೀರೆ ಕೊಟ್ಟಿದ್ದರು, ಲಂಗ ಬ್ಲೌಸು ಹೊಲಿಸ್ಕೊಂಡಿದ್ರು. ಹಾಗೆ ಉಳಿದಂಥ ಪೀಸಲ್ಲಿ ಈ ಥರದೊಂದು ಬ್ಲೌಸ್ ಸ್ಟಿಚ್ ಮಾಡಿಕೊಡಿ, ನಾವು ಅದಕ್ಕೆ ಓಡ್ನಿ ತೊಗೊಂಡು ಸ್ಯಾರಿ ಟೈಪ್ನು ಯೂಸ್ ಮಾಡ್ಕೋತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಈ ಥರದ ಇದನ್ನೊಂದು ಬ್ಲೌಸ್ ರೆಡಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಇದು. ಇದು ವೇರ್ ಮಾಡಿದಾಗಂತೂ ತುಂಬ ಕ್ಯೂಟಾಗಿ ಕಾಣುತ್ತೆ ಮಗು. ಸೊ ಅವ್ರದ್ದು ಇನ್ನೂ ನಾನು ಇದನ್ನು ಕೊಟ್ಟಿಲ್ಲ. ಸೊ ಇದನ್ನು ರೆಡಿ ಮಾಡಿ ಅವರಿಗೆ ಕೊಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಹಾಗಾದರೆ ಬಾಯ್. ಮುಂದಿನ ವೀಡಿಯೋ ಹಾಗೆ ನೋಡ್ತಾ ಇರಿ. Bye friends.